ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೀರೆಕಾಯಿ ಸಿಪ್ಪೆ ಚಟ್ನಿನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ಹೀರೆಕಾಯಿಯ ಪ್ರಯೋಜನಗಳ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹೀರೆಕಾಯನ್ನು ಹೀರೆಕಾಯಿ, ಹೀರೆಬಳ್ಳಿ, ಸ್ಪಾಂಜ್ ಹೀರೆ ಅಂತ ಹೇಳಿ ಕನ್ನಡದಲ್ಲೇ ಕರೀತಾರೆ. ಅದೇ ರೀತಿಯಾಗಿ ಇದನ್ನು ridge gourd, towel gourd, angle loofah, Chinese okra, sponge gourd ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಕರೀತಾರೆ. ಹಾಗೆ ಇದಕ್ಕೆ ವೈಜ್ಞಾನಿಕವಾಗಿ ಲೂಫಾ ಅಕ್ಯೂಟ್ಯಾಂಗ್ಯುಲಾ ಅಂತ ಹೇಳಿ ಕರೀತಾರೆ. ಮೊದಲಿಗೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಉದ್ದಿನಬೇಳೆ 1 ಸ್ಪೂನು ಹಾಗೆ ಕಡಲೆಬೇಳೆ 1 ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಸ್ಟೀರ್ ಮಾಡ್ಕೋಬೇಕಾಗುತ್ತೆ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಈರುಳ್ಳಿನ ಹಾಕ್ಕೊಂಡು ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಇನ್ನು ಹೀರೆಕಾಯಲ್ಲಿ vitamin A, vitamin C, vitamin B6, iron, magnesium ಕೂಡ ಹೆಚ್ಚಾಗಿ ಇದೆ. ಈಗ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಂದ್ಸರಿ ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಕ್ಯಾರೆಟ್ನಲ್ಲಿರುವಂತಹ ವಿಟಮಿನ್ ಎ ಅಷ್ಟೇ ಹೀರೆಕಾಯಲ್ಲೂ ಕೂಡ ವಿಟಮಿನ್ ಎ ಅಧಿಕವಾಗಿದೆ. ಸೊ ನಿಯಮಿತವಾಗಿ ಇದನ್ನು ಬಳಸೋದ್ರಿಂದ ಕಣ್ಣಿನ ಆರೋಗ್ಯನ ಇದು ಕಾಪಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಬೆಳ್ಳುಳ್ಳಿಯ 6 ಎಸಳನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಹಸಿರು ಮೆಣಸಿನ್ಕಾಯಿ 3 ಇದನ್ನು ಕೂಡ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹೀರೆಕಾಯಿನ ಪಲ್ಯದ ರೂಪದಲ್ಲಿ, ಚಟ್ನಿ ರೂಪದಲ್ಲಿ, ಜ್ಯೂಸ್ ರೂಪದಲ್ಲಿ ಕುಡಿಯೋದ್ರಿಂದ ಮಧುಮೇಹನ ಕೂಡ ಇದು ನಿಯಂತ್ರಣ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಈಗ 1/4 ಕಪ್ಪಷ್ಟು ತೆಂಗಿನಕಾಯಿನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಹೀರೆಕಾಯಿಯ ಜ್ಯೂಸ್ ಜಾಂಡೀಸ್ ಗುಣಪಡಿಸೋಕೆ ಹಾಗೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋಕೆ ಪರಿಣಾಮಕಾರಿಯಾಗಿದೆ. ಹಾಗೆ ಉರಿಯೂತ ಶಮನಕ್ಕೂ ಕೂಡ ಇದು ಒಂದೊಳ್ಳೆ ಆಹಾರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನೀಗ ಉಪ್ಪನ್ನು ಹಾಕ್ಕೊಂಡು ಸ್ಟೀರ್ ಮಾಡಿಕೊಂಡು ಹೀರೆಕಾಯಿ ಸಿಪ್ಪೆನ ನಾನು ತೆಗೆದಿಟ್ಕೊಂಡಿದ್ದೆ, ಅದನ್ನು ವಾಶ್ ಮಾಡಿ ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದರಲ್ಲೇ ಇದು ಬೆಂದು ಬಿಡಬೇಕು, ಆಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹೀರೆಕಾಯಲ್ಲಿ ಆಲ್ರೆಡಿ ಹೇಳ್ದಂಗೆ ಕಬ್ಬಿಣಾಂಶ ಹೆಚ್ಚಿಗೆ ಇರೋದ್ರಿಂದ ರಕ್ತಹೀನತೆ ಸಮಸ್ಯೆನ ಕೂಡ ನಿವಾರಿಸೋಕ್ಕೆ ಇದು ಸಹಕಾರಿಯಾಗಿದೆ. ಈಗ ನಾನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆರೋಕೆ ಗ್ಯಾಸ್ ಆಫ್ ಮಾಡಿ ಬಿಡ್ತಾಯಿದ್ದೀನಿ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಹೀರೆಕಾಯಿಯಲ್ಲಿ ವಿಟಮಿನ್ B6 ಇರೋದ್ರಿಂದ ದೇಹದಲ್ಲಿರುವಂತಹ ಕೆಂಪು ರಕ್ತ ಕಣಗಳ ಆರೋಗ್ಯನ ಕೂಡ ಕಾಪಾಡೋಕ್ಕೆ ಇದು ಸಹಾಯ ಮಾಡುತ್ತೆ. ಈಗ ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆನ 1/4 ಟೇಬಲ್ ಸ್ಪೂನು ಹಾಕ್ಕೊಂಡು ಅದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಲ್ರೆಡಿ ರುಬ್ಕೊಂಡು ಇಟ್ಕೊಂಡಿರುವಂತಹ ಹೀರೆಕಾಯಿ ಸಿಪ್ಪೆಯ ಚಟ್ನಿನ ಹಾಕ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ. ನೀವು ಹೀರೆಕಾಯಿ ಚಟ್ನಿನ ಹಾಗೇನೂ ಕೂಡ ಟೇಸ್ಟ್ ಮಾಡ್ಬೋದು. ಒಗ್ಗರಣೆ ಹಾಕಿ ತಿಂದರೆ ಈ ಟೇಸ್ಟು ಡಬಲ್ ಆಗಿರುತ್ತೆ. ಹಾಗಾಗಿ ಇದನ್ನು ನೀವು ನಿಮ್ಮಿಷ್ಟದ ಕಾಂಬಿನೇಷನ್ ಜೊತೆಗೆ ಸರ್ವ್ ಮಾಡ್ಕೋಬೋದು. ಹಾಗೆ ಹೀರೆಕಾಯಲ್ಲಿ ನೀರಿನ ಅಂಶ ಹೆಚ್ಚಿಗೆ ಇರೋದ್ರಿಂದ ನಿರ್ಜಲೀಕರಣದ ಸಮಸ್ಯೆ ಬರದಂತೆ ಇದು ತಡೆಯೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಓವರಾಲ್ ಆಗಿ ಹೇಳೋಕ್ಕೋದ್ರೆ ಹೀರೆಕಾಯಿಯ ಪ್ರಯೋಜನಗಳು: ಹೀರೆಕಾಯಿ ರಕ್ತ ಶುದ್ಧಿಗೆ ಸಹಾಯಕವಾಗಿದೆ. ಹಾಗೆ ಹೀರೆಕಾಯಿ ಜ್ಯೂಸ್ ಕುಡಿಯೋದ್ರಿಂದ ಜಾಂಡೀಸ್ ಗುಣಪಡಿಸೋಕ್ಕೂ ಕೂಡ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಕೂಡ ಇದರಲ್ಲಿ ಹೆಚ್ಚಾಗೇ ಇದೆ. ಕಣ್ಣಿನ ಆರೋಗ್ಯವನ್ನು ಕಾಪಾಡೋಕ್ಕೆ ಹೀರೆಕಾಯಿ ಸಹಾಯ ಮಾಡುತ್ತೆ. ಹಾಗೆ ರಕ್ತಹೀನತೆ ಸಮಸ್ಯೆಯನ್ನು ನಿವಾರಿಸೋಕ್ಕೆ, ಹಾಗೆ ದೇಹದಲ್ಲಿ ಕೆಂಪು ರಕ್ತ ಕಣಗಳ ಆರೋಗ್ಯವನ್ನು ಕಾಪಾಡೋಕ್ಕೆ ಹೀರೆಕಾಯಿ ಸಹಾಯ ಮಾಡುತ್ತೆ. ದೇಹದ ತೂಕವನ್ನು ಕಡಿಮೆ ಮಾಡೋಕ್ಕೂ ಹೀರೆಕಾಯಿ ಪ್ರಯೋಜನಕಾರಿಯಾಗಿದೆ. ನಾನಿಲ್ಲಿ ಹೀರೆಕಾಯಿ ಚಟ್ನಿನ ಕಡುಬಿಗೆ ರೆಡಿ ಮಾಡ್ಕೊಂಡಿದ್ದೆ. ಕಡುಬಿಗೆ ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ನಿಮ್ಮಿಷ್ಟದ ಕಾಂಬಿನೇಷನ್ ಜೊತೆಗೆ ಇದನ್ನು ಸರ್ವ್ ಮಾಡ್ಕೋಬೋದು. ಬಿಸಿ ಅನ್ನಕ್ಕೂ ಕೂಡ ಹೀರೆಕಾಯಿಯ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ಮಿಸ್ ಮಾಡದೆ ಹೀರೆಕಾಯಿ ಚಟ್ನಿನ ಹೇಗಿತ್ತು ಅಂತ ಹೇಳಿ ಟ್ರೈ ಮಾಡಿ ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಇನ್ನು ಹೀರೆಕಾಯಿಯ ಮನೆಮದ್ದುಗಳು. ಮೊದಲನೇದಾಗಿ ತಲೆ ಕೂದಲು ಉದುರೋದನ್ನು ನಿಲ್ಸೋಕ್ಕೆ ನೀವು ಹೀರೆಕಾಯಿ ಸಿಪ್ಪೆನ ತೆಗೆದು ಸಣ್ಣದಾಗಿ ಕತ್ತರಿಸಿ ಕೊಬ್ಬರಿ ಎಣ್ಣೆಯಲ್ಲಿ 2 ದಿನ ನೆನೆಸಿಡಬೇಕು. ಸೊ ನೀವು ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡೋ ದಿನ ಈರುಳ್ಳಿನ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ತಲೆಗೆ ಹಚ್ಚಿ ಅರ್ಧ ಗಂಟೆ ನಂತರ ಅರ್ಧ ಹೋಳು ನಿಂಬೆ ಹಣ್ಣಲ್ಲಿ ತಲೆಯ ಸ್ಕಾಲ್ಪನ್ನು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೆನೆಸಿಟ್ಟಿರುವಂಥ ಹೀರೆಕಾಯಿ ಸಿಪ್ಪೆಯ ಕೊಬ್ಬರಿ ಎಣ್ಣೆನ ತಲೆಗೆ ಹಚ್ಚಿ ಮಸಾಜ್ ಮಾಡಿ ಸ್ನಾನ ಮಾಡಬೇಕು. ಇದರಿಂದ ನಿಮ್ಮ ತಲೆ ಕೂದಲು ಉದುರೋದು ನಿಲ್ಲುತ್ತೆ. ಅದೇ ರೀತಿಯಾಗಿ ನೀವು ಸ್ನಾನವನ್ನು ಮಾಡೋ ನೀರಿಗೆ ನೀಲಗಿರಿ ಎಲೆ ಅಥವಾ ಬೇವಿನ ಎಲೆ ಅಥವಾ ನಿಂಬೆ ರಸ ಇದನ್ನು ಹಾಕಿ ತಲೆ ಸ್ನಾನ ಮಾಡೋದ್ರಿಂದನೂ ಕೂಡ ತಲೆ ಕೂದಲು ಉದುರೋದು ನಿಲ್ಲೋಕ್ಕೆ ಸಹಾಯ ಮಾಡುತ್ತೆ. ಇದನ್ನು ನೀವು ವಾರಕ್ಕೆ ಒಂದ್ಸಲಿ ಅಥವಾ 15 ದಿನಕ್ಕೆ ಒಂದ್ಸರಿ ಮಾಡೋದ್ರಿಂದ ಪ್ರಯೋಜನಕಾರಿಯಾಗಿ ಇದು ಕಾರ್ಯನಿರ್ವಹಿಸುತ್ತೆ. ಅದೇ ರೀತಿಯಾಗಿ ಎರಡನೇ ಮನೆಮದ್ದು ಜ್ವರ ಹಾಗೂ ಸುಸ್ತಿಗೆ ಹೀರೆಕಾಯಿ ಜ್ಯೂಸಿಗೆ ಸ್ವಲ್ಪ ನಿಂಬೆ ರಸವನ್ನು ಸೇರಿಸಿ ಜ್ವರ ಇದ್ದಾಗ ಸ್ವಲ್ಪ ಸ್ವಲ್ಪವೇ ಜ್ಯೂಸನ್ನು ಕುಡಿಯೋದ್ರಿಂದ ಜ್ವರ ಶೀಘ್ರ ಕಡಿಮೆ ಆಗುತ್ತೆ. ಹಾಗೆ ಸುಸ್ತು, ಟೆನ್ಷನ್ ಏನೇ ಇದ್ದರೂ ಕೂಡ ಈ ಒಂದು ಜ್ಯೂಸನ್ನು ಕುಡಿಯೋದ್ರಿಂದ ಕಡಿಮೆ ಮಾಡ್ಕೋಬಹುದು. ಹಾಗೆ ಮೂರನೆಯ ಮನೆಮದ್ದು, ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಸಮಸ್ಯೆ ಇದ್ದರೆ ಬೆಳಿಗ್ಗೆ ಎದ್ದ ತಕ್ಷಣ ಹೀರೆಕಾಯಿ ಜ್ಯೂಸಿಗೆ 1 ಟೀ ಚಮಚ ಜೇನುತುಪ್ಪ ಸೇರಿಸಿ ಕುಡಿಯೋದ್ರಿಂದ ಮಲಬದ್ಧತೆ ಸಮಸ್ಯೆ ಕಡಿಮೆ ಆಗುತ್ತೆ. ಹೀರೆಕಾಯಿಯಲ್ಲಿ ಕೊಬ್ಬಿನಂಶ ಕೂಡ ಕಡಿಮೆ ಇರೋದ್ರಿಂದ ಇದರ ಸೇವನೆಯಿಂದ ದೇಹದಲ್ಲಿ ಕೆಟ್ಟ ಕೊಬ್ಬು ಶೇಖರಣೆ ಆಗೋದನ್ನ ತಪ್ಪಿಸಿ ದೇಹ ತೂಕನ ಇಳಿಸೋಕೆ ಕೂಡ ಇದು ನೆರವಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.